ನಮಸ್ತೆ, ನನ್ನ ಹೆಸರು ಅನ್ಬುರಾಜ್. ನಾ ತಮಿಳುನಾಡು ರಾಜ್ಯದಲ್ಲಿ ಈರೋಡು ಜಿಲ್ಲೆಯಲ್ಲಿ ಅಂದಿಯೂರ್, ಒಂದು ಅಂದಿಯೂರಿಂದ ಊರು ಹತ್ರ ವಾಸ ಮಾಡ್ತಾ ಇದ್ದೀನಿ. ನಾನು ಮೊದಲು ಬಾರಿಗೆ ನನ್ನ ಮಕ್ಕಳಿಗೆ, ನನ್ನ ಕುಟುಂಬಕ್ಕೆ ಒಂದು ಒಳ್ಳೆಯ ಆಹಾರವನ್ನು ಕೊಡಬೇಕು. ವಿಷಪೂರಿತವಾದ ಆಹಾರಗಳನ್ನು, ತರಕಾರಿಗಳನ್ನು ನಾವು ತಿನ್ನಬಾರ್ದು. ಹಾಗಂತೇಳಿ ನಾನು ಹುಡುಕಕ್ಕೆ ಶುರು ಮಾಡಿದೆ. ನಾನು ಜೈಲಲ್ಲಿರುವಾಗ ನಾನು ಕೆಲವು ಪುಸ್ತಕಗಳನ್ನು ಓದುವಾಗ ನನಗೆ ಒಂದು ಈ ಆಹಾರದ ಸಮಸ್ಯೆಗಳ ಬಗ್ಗೆ ನನಗೆ ಗೊತ್ತಾಯಿತು. ನನ್ನ ಈ ಆರ್ಗಾನಿಕ್ ಅಂಗಡಿ, ಈ ಸ್ಟೋರ್ ನಾನು ಕಳೆದ 6 ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದೀನಿ.
ಫಸ್ಟ್ ಈ ಅಂಗಡಿ ನಾನು ಶುರು ಮಾಡೋಕ್ಕೆ ಮುಂಚೆ ನನಗೆ ಒಂದು ದೊಡ್ಡ ಕನಸು ಇತ್ತು. ನಾವೆಲ್ಲರೂ ಕೂಡ, ನಮ್ಮ ಗೆಳೆಯರು ನಮಗೆಲ್ಲ ಕೂಡ ಒಂದು ದೊಡ್ಡ ಕನಸಿತ್ತು. ಹೆಂಗೆಂದರೆ, ಆರ್ಗಾನಿಕ್ ಉತ್ಪತ್ತಿ ಅಥವಾ ಆರ್ಗಾನಿಕ್ ಅಂಗಡಿ ಅಂದರೆ ಅದೊಂದು ದೊಡ್ಡ ಮೇಲ್ದಟ್ಟು ವರ್ಗದವ್ರಿಗೆ ಮಾತ್ರ ಅನಿಸುತ್ತೆ. ಸಾಮಾನ್ಯವ್ರು ಬಂದಲ್ಲಿ ತಗೊಳಕ್ಕಾಗೋದಿಲ್ಲ, ಅಲ್ಲಿ ರೇಟ್ ದುಬಾರಿ ದುಬಾರಿಯಾಗಿರುತ್ತೆ, ಆ ಥರ ಎಲ್ಲ ಇತ್ತು. ನನ್ನ ಅಂಗಡಿಯಲ್ಲಿ ಸುಮಾರು ಫಿಲ್ಮ್ ಸ್ಟಾರ್ಸ್ಗಳು ಕೂಡ ಈಗ ತಗೊಳ್ತಾರೆ. ಆದರೆ ಅದು ನನಗೆ ಹೆಮ್ಮೆಯಾದ ವಿಚಾರ ಅಲ್ಲ. ಇಲ್ಲಿ ಸಾಮಾನ್ಯ ಗಾರೆ ಕೆಲಸ ಮಾಡೋರು, ಒಂದು ರೈತರು, ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡೋರು, ಆಟೋ ರಿಕ್ಷಾ ಓಡಿಸೋರು, ಅವರು ಕೂಡ ನಮ್ಮ ಅಂಗಡಿಯೊಳಗೆ ಬಂದು ಅವ್ರು ಬೇಕಾದಂತ ತಗೊಂಡು ಹೋಗ್ತಾರೆ. ಅದು ನನಗೆ ಭಾಳ ಖುಷಿಯಾದ ವಿಚಾರ. ಯಾಕಂದರೆ ಒಳ್ಳೆ ಶಕ್ತಿ ಇರೋರು ತನ್ನ ಆಹಾರಕ್ಕಾಗಿ ಅವ್ರು ಎಷ್ಟು ದೂರ ಬೇಕಾದ್ರೂ ಹುಡ್ಕೊಂಡು ಹೋಗಿ ತಗೋಬೋದು. ಆದರೆ ಈ ಸಾಮಾನ್ಯರು, ರೈತರು ಅಥವಾ ಸಣ್ಣ ಕೂಲಿಕಾರರು, ಅವರುಗಳಿಗೆ ಅವರೇ ಈ ದೇಶ ಕಟ್ಟೋರು, ಅವರೇ ದುಡಿಯೋರು. ಹಾಗೆ ಅವರು ಆರೋಗ್ಯವಾಗಿರ್ಬೇಕು, ಅವರು ಒಳಗೆ ಬರಬೇಕು ಈ ಅಂಗಡಿ ಒಳಗೆ ಅಂತೇಳಿ ನಮ್ಗೆ ಒಂದು ಕನಸಿತ್ತು. ಅದು ಹಾಗೆ ಸ್ವಲ್ಪ ಸ್ವಲ್ಪ ನಾವು ಅದನ್ನು ಬೆಳೆಸ್ತಾ ಬರ್ತಾ ಇದೀವಿ. ಇನ್ನೊಂದು ಏನಂದರೆ, ಯಾವುದೇ ಕೆಲಸದನ್ನು ಕೂಡ ಅದೊಂದು ಒಂದು ಆರ್ಟ್ ಫಾರ್ಮ್ಲಿ ಮಾಡಬೇಕಂತ ನನಗೊಂದು ಕಲ್ಪನೆಯನ್ನು ನನಗೆ ರಂಗಭೂಮಿ ಕಟ್ಕೊಟ್ಟಿತ್ತು. ಏನೇ ಕೆಲಸ ಮಾಡಿದ್ರು ಕೂಡ ಅದರಲ್ಲೊಂದು ಶಿಸ್ತು ಇರಬೇಕು, ಅದರಲ್ಲೊಂದು ಒಂದು ಆರ್ಟ್ ಇರಬೇಕು ಅದರೊಳಗೆ ಹಾಗೆ ಅಂತ. ನಾನು ಸುಮಾರು ವರ್ಷ ರಂಗಭೂಮಿಯಲ್ಲಿ ಕೆಲಸ ಮಾಡೋದ್ರಿಂದ ಅದರ ಇನ್ಸ್ಪೈರ್ ಆಗಿ ನನ್ನ ಅಂಗಡಿ ಕೂಡ ಹೇಗಿರ್ಬೇಕಂತೇಳಿ ನನಗೆ ಸ್ವಲ್ಪ ಕಲ್ಪನೆ ಇತ್ತು. ಇದು ನಾವೇ ಕೂತ್ಕೊಂಡು ವರ್ಕ್ ಮಾಡಿರೋದು, ಇದು ಯಾರೋ ಬೇರೆ ಇದೆಲ್ಲ. ನಮ್ಗೆ ಹೇಗೆ ಬೇಕಿತ್ತೋ ಹಾಗೆ ನಾವು ಕೂತ್ಕೊಂಡು ನಮ್ಗೆ ವರ್ಕ್ ಮಾಡ್ಕೊಂಡಿದ್ವಿ. ಅದು ಒಂದು ವಸ್ತು ಎಷ್ಟು ನಮ್ಮ ಹತ್ರ ಇರೋ ವಸ್ತುಗಳು ಗುಣಮಟ್ಟವಾಗಿದ್ರೂ ಕೂಡ ಅದು ಆ ಅಟ್ಮಾಸ್ಫಿಯರ್ ಕೂಡ ಅದರಲ್ಲಿ ದೊಡ್ಡ ಕೆಲಸ ಮಾಡ್ತಾರೆ ನನಗೆ ಅನಿಸುತ್ತೆ. ಹಾಗೆ ಆರ್ಗಾನಿಕ್ ಸ್ಟೋರ್ ಅಂದರೆ ನೀವು ಬರೀ ಒಂದು ಇಟ್ಕೊಂಡು ಒಂದು ಸೂಪರ್ ಮಾರ್ಕೆಟ್ ಸ್ಟೈಲಲ್ಲಿ ಎಲ್ಲ ರ್ಯಾಕ್ ಹೊಡೆದು ತಗೊಂಡು ಹಂಗೆ ಮಾಡೋದಲ್ಲ. ಅದು ಈ ಜಾಗ ಕೂಡ, ಈ ಲ್ಯಾಂಡ್ಸ್ಕೇಪ್, ನಾವು ನಿಂತಿರೋ ಲ್ಯಾಂಡ್ಸ್ಕೇಪ್ ಕೂಡ ಅದಕ್ಕಾದಂಥ ಮೂಡ್ ಕ್ರಿಯೇಟ್ ಮಾಡುವಂಥ ಸ್ಥಳವಾಗಿ ಇರಬೇಕಂತೇಳಿ ನಾನು ಅಂದ್ಕೊಂಡೆ. ಹಂಗಾಗಿ ಆ ಥರ ನಾನು ಮಾಡಿದ್ದೆ.
ನೋಡಿ, ಇದೆಲ್ಲ ಈಗ ಈ ಕಂಪ್ಯೂಟರ್ ಇದು ತಕಡಿಗಳು ಬಂದ ಮೇಲೆ ಇದರ ಹೆಸರು ಮರ್ತೋಗಿದೆ, ಇದರ ಅವಶ್ಯಕತೆ ಇಲ್ಲದ ಹೋಗ್ಬಿಟ್ಟಿದೆ. ಆದ್ರೆ ಇದು ಬಹಳ ಇಂಪಾರ್ಟೆಂಟ್. ಇದು ನಾವು ತಮಿಳಲ್ಲಿ ವೀಸಂ, ಕಾವೀಸಂ, ಅರವೀಸಂ, ಒಳಕಂದು ಹೇಳ್ತೀವಿ ಇದನ್ನು. ಈ ಪದಗಳೇ ಬಳಕೆ ಇಲ್ಲದ ಹೋಗ್ಬಿಟ್ಟಿದೆ. ಈ ಜನ್ರೇಷನ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲದಾಗಿದೆ. ಇದೆಲ್ಲನೂ ಕೂಡ ನಾನು ಗುಜರಿಲಿಂದ ತಂದಿಟ್ಟಿರೋದು. ಗುಜರಿಗೆ ಹಾಕಿದ್ರು ಇಷ್ಟು ಇದು, ಅದು ಅಷ್ಟು ಒಂದು ವ್ಯಾಲ್ಯೂ ಆದಂಥ ವಸ್ತುಗಳಿದೆಲ್ಲ ಗುಜರಿಗೆ ಹಾಕಿದ್ರು ತೆಗೆದಿಟ್ಟಿದ್ದೀನಿ.
ನೀವು ಇತಿಹಾಸದ
ಆರ್ಗಾನಿಕ್ ಫಾರ್ಮಿಂಗ್ ನಾವು ಮಾಡೋಕ್ಕೆ ನಮ್ಮಾಳ್ವಾರ್ ಅವರೇ. ನಾನು ಗಾಂಧಿಗೆ ನಿಖರಾಗಿ ಅವರನ್ನು ನೋಡ್ತೀನಿ, ಗಾಂಧಿ ಅವರನ್ನು ಈಕ್ವಲ್ ಆಗಿ ನೋಡ್ತೀನಿ ನಾನು. ಯಾಕಂದ್ರೆ ಜೆ.ಸಿ. ಕುಮಾರಪ್ಪ ಗಾಂಧೀಜಿಯವರ ವ್ಯವಸಾಯ ಆರ್ಥಿಕತೆಯನ್ನು ಕಟ್ಟಿಕೊಟ್ಟು, ಈ ದೇಶಕ್ಕೆ ಯಾವ ಥರ ಆರ್ಥಿಕತೆ ಇರಬೇಕೆಂದು ಗಾಂಧಿ ಕೇಳಿದ ಫಸ್ಟ್ ವ್ಯಕ್ತಿ ಜೆ.ಸಿ. ಕುಮಾರಪ್ಪ. ತಮಿಳಲ್ಲಿ ಹೇಳ್ತೀವಿ, தற்சார்பு பொருளாதாರ ಅಂತ ಹೇಳ್ತೀವಿ. ಒಂದು ಸಸ್ಟೈನಬಲ್ ಎಕನಾಮಿಕ್, ಅದು ಜೋರ சொல்லுங்க.
Sustainable economic.
ಆ ಥರ ಒಂದು ಆರ್ಥಿಕತೆಯನ್ನು ಕಟ್ಟುವಂಥ ವ್ಯಕ್ತಿ ಇದ್ರು. ಗಾಂಧಿಯು ಮತ್ತೆ ನಾನು ನಮ್ಮಾಳ್ವಾರ್ ಇಬ್ಬರನ್ನು ಕೂಡ ಈ ದೇಶದಲ್ಲಿ ಬಹಳ ಪ್ರಮುಖ ವ್ಯಕ್ತಿಯಾಗಿ ನೋಡ್ತೀನಿ. ಯಾಕಂದ್ರೆ ನಾವು ಇಡೀ ನಮ್ಮ ಪಾರಂಪರ್ಯವನ್ನು, ನಮ್ಮ ಪರಂಪರೆಯನ್ನು ಬಿಟ್ಟು ಎಲ್ಲ ಎಲ್ಲ ಹಾಳು ಮಾಡಿಕೊಂಡು ಕೂತಿರುವಾಗ ನಮ್ಮ ತಮಿಳುನಾಡಲ್ಲಿ ಸುಮಾರು 300 ವೆರೈಟಿ ಈ ತರಕಾರಿ ಬೀಜಗಳನ್ನು ಉಳಿಸಿದ್ರು ಅವರು. ಬೇರೆ ಬೇರೆ ವಿದೇಶಿ ಕಂಪನಿಗಳು ಬಂದು ನಮ್ಮ ದೇಶದಲ್ಲಿರುವಂಥ ಈ ನೆಲದ ಬಿತ್ತನೆ ಬೀಜಗಳನ್ನು ತೆಗೆದು ಹಾಳು ಮಾಡಿ, ಎಲ್ಲ ಬೆಂಕಿ ಹಚ್ಚಿ ಎಲ್ಲ ಹಾಳು ಮಾಡಿಬಿಟ್ಟು ಅವರು ಸೀಡ್ಸ್ಗಳನ್ನು ಮಾರಾಟ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇವರು ಬಂದರು. ಇವರು ಬಂದು ಸುಮಾರು ಒಂದು 300 ವೆರೈಟಿಗೆ ಮೇಲೆ ಉಳಿಸ್ಕೊಟ್ಟಿದ್ದಾರೆ. ಸುಮಾರು 3000 ವೆರೈಟಿ ಭತ್ತವನ್ನು, ಈ ನೆಲದ ಭತ್ತವನ್ನು ಉಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈಗಿರುವಂಥ ಸುಮಾರು ಜನ IT field ಇರೋರೆಲ್ಲ ಕೆಲಸನ ಬಿಟ್ಟು ಈಗ ಕೃಷಿ ಮಾಡಕ್ಕೆ ಬಂದಿರುವಂಥ ದೊಡ್ಡ ಈ ಕ್ರಾಂತಿ ಇಲ್ಲಿ ತಮಿಳುನಾಡಲ್ಲಿ ನಡೆದಿದೆ. ಅದಕ್ಕೆ ಪ್ರಮುಖವಾದ ವ್ಯಕ್ತಿ ನಮ್ಮಾಳ್ವಾರ್. ಮತ್ತೆ ನಾನು ನನ್ನ ಕ್ಷೇತ್ರನ ಬಿಟ್ಟು ಕೂಡ ಬೇರೆ ಬೇರೆ ವಸ್ತುಗಳನ್ನು ತಂದಿಟ್ಟಿದ್ದೀನಿ. ಯಾಕಂದರೆ ಇದೆಲ್ಲನೂ ಕೂಡ ತೆಗೆದು ಬಿಸಾಟಿರೋದು, ಎಲ್ಲ ಕ್ಯಾಮ್ರಾಗಳು ತಂದು ಬಿಸಾಟಿರೋದು. ನಿಮಗೆ ಬೇಕಿಲ್ಲದ್ರೆ ಆ ಕ್ಷೇತ್ರದಲ್ಲಿ ಆಸಕ್ತಿ ಇರೋರು ಯಾರಿಗಾದ್ರೂ ಕೂಡ ಅದು ಕೊಡ್ಬೋದಿತ್ತು. ಸುಮಾರು ಜನ ಇದೆಲ್ಲ ಇನ್ನೊಂದು 10 ವರ್ಷ 15 ವರ್ಷ ಹೋದರೆ ಈ ಕ್ಯಾಮ್ರಾಗಳು ಬಂದಿರುವಂಥ ದಾರಿಯೇ ಮರ್ತೋಗುತ್ತೆ ಜನರಿಗೆ. ಎಲ್ಲ ಮೊಬೈಲ್ ಇರುವ ಕ್ಯಾಮ್ರಾವನ್ನೇ ಕ್ಯಾಮ್ರಾ ಅನ್ಕೊಳ್ತಾರೆ. ಇದನ್ನು ಕೂಡ ನಾನು ತೆಗೆದು ಇಟ್ಟಿದ್ದೀನಿ. ಸುಮಾರು ಗುಜ್ರಿಲಿ ಬೇರೆ ಬೇರೆ ಫ್ರೆಂಡ್ಸ್ ಬೇಡ ಅಂತ ಹೇಳಿ ತಂದಿಟ್ಟಿದ್ದೀನಿ ಕೂಡ. ನಮ್ಮ ನೆಲದಲ್ಲಿ ಬಂದು ನಮ್ಮ ಏರಿಯಾದಲ್ಲಿರುವಂಥ ಕೆಲವು ಪ್ರಮುಖವಾದ ಸೀಡ್ಸ್. ಈಗ ನಾವು ಒಂದು 6 ತಿಂಗಳಿಗೆ ಒಮ್ಮೆ ಹೇಳ್ತೀವಿ, ಒಂದು ವರ್ಷಕ್ಕೆ ಒಂದು ಎರಡು ಸತಿ, ಒಂದು ಸತಿ ಹೊಟ್ಟೆ ಕ್ಲೀನ್ ಮಾಡ್ತೀವಿ. ಈಗೆಲ್ಲ ಮೆಡಿಸಿನ್ ಬಂದ್ಬಿಟ್ಟಿದೆ. ಆದರೆ ಆ ಕಾಲದಲ್ಲಿ ಈ ಕಾಯಿ ತಿಂತಾರೆ. ಈ ಸೊರೆಕಾಯಿಯನ್ನು ತಿಂದರೆ ಬೇದಿ ಆಗುತ್ತೆ. ಬೇದಿಯಾಗಿ ಹೊಟ್ಟೆ ಪೂರ್ತಿ ಕ್ಲೀನ್ ಆಗುತ್ತೆ, ಹುಳ ಬರಲ್ಲ, ಮಕ್ಕಳು ಆರೋಗ್ಯವಾಗಿರ್ತಾರೆ, ಚೆನ್ನಾಗಿ ಹಸಿವಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಕಾಯಿಗಳಿದು. ಇದು ಕಿಡ್ನಿ, ಈಗ ಸುಮಾರು ಕಿಡ್ನಿ ಸಮಸ್ಯೆಯಿಂದ ಎಲ್ಲ ಡಯಾಲಿಸಿಸ್ಗೆ ಹೋಗ್ತಾ ಇರ್ತಾರೆ. ಈ ಸೊರಕಾಯಿ ಬಹಳ ಇಂಪಾರ್ಟೆಂಟ್ ಇದೆ. ಕಿಡ್ನಿ ಎಷ್ಟು ಸಿಂಕ್ ಆಗಿದ್ರು ಕೂಡ ಇದನ್ನು ಕಂಟಿನ್ಯೂ ಆಗಿ ಇದನ್ನು ತಗೊಂಡ್ರೆ ಇದು ಸರಿಯಾಗುತ್ತೆ. ಅದಕ್ಕೆ ಸೇರಿರುವಂಥ ಸೀಡ್ಸ್ ಇದು. ಇದೆಲ್ಲನೂ ಕೂಡ ಆ ಥರ ಸಜ್ಜೆ, ಜೋಳ. ಇದು ಕರ್ನಾಟಕದ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಬೆಳೆಯುವಂಥ ಒಂದು ವೆರೈಟಿ ಇದೆ.
ಎಲ್ಲಿಂದ? ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಗುಲ್ಬರ್ಗಾದಲ್ಲಿ ಇದು ಬೆಳೀತಿದೆ ಇದು. ಅಲ್ಲಿಂದ ನಾವು ಸೀಡ್ಸ್ ತಂದಿದ್ವಿ. ಯಾಕಂದ್ರೆ ಇದು ಸುಮಾರು ಒಂದು ಸತಿ ನೀವು ಊಟ ತಗೊಂಡ್ರೆ ಸುಮಾರು ಒಂದು 5ರಿಂದ 7 ಅವರ್ಸ್ಗೆ ನೀವು ಹಸಿವೆ ಆಗೋದಿಲ್ಲ. ಅಷ್ಟು ಮಟ್ಟಿಗೆ ಒಳ್ಳೆ ನಾಟಿ ಜೋಳ ಇದೆ. ನಾವು ಇದು ಗುಲ್ಬರ್ಗಾದಲ್ಲಿ ತಂದಿದ್ದೀವಿ. ಬೇರೆ ಬೇರೆ ಎಲ್ಲೆಲ್ಲಿ ಸಿಗುತ್ತೋ ಅದೆಲ್ಲನೂ ಕೂಡ ನಾವು ಇಲ್ಲಿ ತಂದು ಇಲ್ಲಿ ರೈತರ ಹತ್ರ ಇದನ್ನು, ಈ ಬೀಜಗಳನ್ನು ಕೊಟ್ಟು ಉಳಿಸಿದ್ದೀವಿ. ನಾವು ಅದು ಮಾತ್ರ ಇಲ್ಲದೆ ಸುಮಾರು ನಾಟಿ ಸೀಡ್ಸ್ಗಳನ್ನು ಮಾರಾಟ ಮಾಡ್ತೀವಿ. ಈ ನಾಟಿ ಸೀಡ್ಸ್ ಅಂದರೆ ಇದರಲ್ಲಿ ಸುಮಾರು ವೆರೈಟಿಗಳಿದೆ. ನಾವು ಇದರಲ್ಲಿ ಒಂದು ಮಾನದಂಡ ಇಟ್ಕೊಂಡಿದ್ದೀವಿ. ಒಂದು ಸತಿ ಸೀಡ್ಸ್ ಕೊಟ್ಟರೆ ಮತ್ತೆ ಅವ್ರಿಗೆ ನಾವು ಸೀಡ್ಸ್ ಕೊಡಲ್ಲ. ಅವರೇ ಸೀಡ್ಸನ್ನು ಉತ್ಪತ್ತಿ ಮಾಡ್ಕೋಬೇಕು. ಅವರು ಐದು ಜನ ರೈತರಿಗೆ ಕೊಡಬೇಕು. ಆ ರೈತರು ತಮ್ಮ ಸೀಡ್ಸ್ಗಳನ್ನು, ಬಿತ್ತನೆ ಬೀಜಗಳನ್ನು ಉಳಿಸ್ಕೋಬೇಕಿದೆ. ಹಂಗಂತೇಳಿ ನಾವು ಸೀಡ್ಸ್ ಕೂಡ ಕೊಡ್ತಾ ಇದ್ದೀವಿ. ಸೀಡ್ಸ್ಗೆ ನಾವು ದುಡ್ಡು ತಗೊಳ್ಳೋದಿಲ್ಲ, ಅವ್ರ ಹತ್ರ ಮತ್ತೆ ಸೀಡ್ಸೇ ತಗೊಳ್ತೀವಿ. ಈಗ ನಾವು ಭತ್ತ 2 ಕೆಜಿ ಭತ್ತ ಕೊಟ್ಟರೆ ನಾವು ನೆಕ್ಸ್ಟ್ ಸತಿ ಅವ್ರು ಭತ್ತ ಬೆಳೆದ ಮೇಲೆ ನಾವು 4 ಕೆಜಿ ತಗೊಳ್ತೀವಿ. ಅದು ಎರಡು ರೈತರಿಗೆ ಡಿವೈಡ್ ಮಾಡಿ ಕೊಡ್ತೀವಿ. ಹಂಗೆ ಆ ಥರ ಒಂದು ಪಾಲಿಸಿ ಮಾಡಿಕೊಂಡು ಬಿತ್ತನೆ ಬೀಜಗಳು ಮತ್ತು ಭತ್ತ ಇದೆಲ್ಲ ಕೂಡ ಮಾರಾಟ ಮಾಡ್ತೀವಿ.
ನೀವು ಸೀಡ್ಸ್ ಕಳ್ಸಲ್ಲೆಲ್ಲ ಹೋಗ್ತಿರಲ್ಲ, ಕರ್ನಾಟಕದಲ್ಲಿ ನೀವು ಒಂದ್ ಕಡೆ ಹೊರಟ್ರೆ ಎಲ್ಲ ವಿಶೇಷ ಬೇರೆ ಬೇರೆ ದೇಶೀಯ ವಿಶೇಷಗಳು ಕಲೆಕ್ಟ್ ಮಾಡ್ಕೊಂಡು ಹೋಗ್ತೀರ ನೀವು.
ಅದೇ, ಈಗ ನಾವು ಎಲ್ಲಿಯೇ ಹೋದ್ರೂ ಕೂಡ, ಯಾವ ಕರ್ನಾಟಕ ಆಗಲಿ, ಕೇರಳ ಆಗಲಿ, ಆಂಧ್ರ ಪ್ರದೇಶ ಆಗಲಿ, ಮಹಾರಾಷ್ಟ್ರ ಎಲ್ಲಿ ಹೋದ್ರೂ ಕೂಡ ನಾನು ಅಲ್ಲಿರುವಂಥ ಸ್ಥಳೀಯ ಬಿತ್ತನೆ ಬೀಜಗಳು ಮತ್ತು ಅಲ್ಲಿ ಬೆಳೆದಿರುವಂಥ ಆಹಾರಗಳು, ಹಣ್ಣುಗಳು, ಅದರ ಬೀಜಗಳು, ಅದರ ಇದನ್ನು ಕಲೆಕ್ಷನ್ ಮಾಡ್ತೀವಿ. ಅದನ್ನು ತಂದು ಸಾಮಾನ್ಯವಾಗಿ ಇಲ್ಲಿ ಈ ಕಡೆ ಬರ್ತಾ ನೋಡ್ತೀವಿ. ಆದರೆ ಅದರ ಗುಣಮಟ್ಟ ಮತ್ತು ಅದರ ವಿಶೇಷಗಳು ಏನಿದೆ, ಅದಕ್ಕೆ ನೀರು ಎಷ್ಟು ಬೇಕಿದೆ, ಎಷ್ಟು ದಿವಸ ಬೆಳೀತದೆ, ಇದೆಲ್ಲನೂ ಕೂಡ ನಾವು ಗಮನಿಸ್ತಾ ಇರ್ತೀವಿ. ಈ ನಾಲೆಜನ್ನು ಕೂಡ ನಾವು ಇಲ್ಲಿ ಶಾಲೆ ಮಕ್ಕಳು, ನಮ್ಮ ಅಂಗಡಿಗೆ ಸುಮಾರು ಯೂನಿವರ್ಸಿಟಿಯಿಂದ, ಅಗ್ರಿಕಲ್ಚರ್ ಯೂನಿವರ್ಸಿಟಿಯಿಂದ ಮಕ್ಕಳು ಸುಮಾರು ವೀಕ್ಲಿ ವೀಕ್ಲಿ ಬರ್ತಾನೆ ಇರ್ತಾರೆ. ನಾವು ಆ ನಾಲೆಜನ್ನು ಕೂಡ ಅವ್ರಿಗೆ ನಾವು ಶೇರ್ ಮಾಡ್ತೀವಿ. ಇದು ಒಂದು ಆ ಜೋಳ ಗುಲ್ಬರ್ಗಾದಲ್ಲಿ ಅದು ಬೆಳೀತದೆ, ಅದು ಎರಡು ಜೋಳನೂ ಕೂಡ ಇದೇ ರೀತಿಯಲ್ಲಿ ತಮಿಳಲ್ಲಿ ನಾವು ತಲೈವಿರ್ಚಾನ್ ಸೋಳಂ ಹಾಗಂತೇಳಿ ಹೇಳ್ತೀವಿ. ಅದೊಂದು ಇತ್ತು, ನಮ್ದು ಕಾಣೆಯಾಗಿದೆ, ಅದು ಇಲ್ಲವೇ ಇಲ್ಲ. ಆದ್ರೆ ಅಲ್ಲಿ ಉಳ್ಕೊಂಡಿದೆ ಅದು. ನಾವು ಅದಕ್ಕೆ ಬೇರೆ ಹೆಸರು ಹೇಳ್ತೀವಿ. ಅದೇ ಜೋಳ ಗುಲ್ಬರ್ಗಾದಲ್ಲಿ ಉಳ್ಕೊಂಡಿದೆ. ಅದರ ಅವಶ್ಯಕತೆ ಕೂಡ ನಾವು ಅದನ್ನು ಹೇಳ್ತೀವಿ. ಸುಮಾರು ಒಂದು ಸತಿ ಬೆಳಗ್ಗೆ ನೀವು ಅಲ್ಲಿ ಊಟ ಮಾಡಿಕೊಂಡ್ರೆ, ತಿಂಡಿ ಮಾಡಿಕೊಂಡ್ರೆ ನಿಮಗೆ 7 ಅವರ್ಸ್ ಹಸಿವೆ ಬರಲ್ಲ. ಹಂಗಾಗಿ ಅದೊಂದು ಡ್ರೈ ಲ್ಯಾಂಡ್. ಅಲ್ಲಿ ನಮ್ಮ ಥರ, ಮೈಸೂರು ಥರ, ಮಲೆನಾಡು ಥರ ಅಥವಾ ನಮ್ಮ ಇಲ್ಲಿ ತಮಿಳ್ನಾಡಲ್ಲಿರುವಂಥ ಕೆಲವು ಬಯಲುಸೀಮೆ ಥರ ಅಲ್ಲಿ ಲೈಫ್ ಸ್ಟೈಲ್ ಇಲ್ಲ. ಅಲ್ಲಿ ಭಾಳ ಲೈಫ್ ಸ್ಟೈಲ್ ತುಂಬ ಖಡಕ್ಕಾಗಿದೆ. ಹಾಗಾಗಿ ಅವ್ರಿಗೆ ಒಂದ್ಸತಿ ಒಂದೊತ್ತು ಊಟ ಮಾಡಿದ್ರೆ ಸುಮಾರು ಅವ್ರ ಹಸಿವನ್ನು ತಡೆಯುವಂಥ ವಾತಾವರಣ ಕೂಡ ಅವ್ರ ಆಹಾರ ಇದೆ. ಅವ್ರ ಆಹಾರ ಆ ಥರ ಆಹಾರ ಇದೆ. ಇದರ ನಾಲೆಜ್, ಇದರ ಈ ಪ್ರಾಮುಖ್ಯತ್ವ ಇದೆಲ್ಲನೂ ಕೂಡ ನಾವು ಮಕ್ಕಳ ಹತ್ರ ಶೇರ್ ಮಾಡ್ತೀವಿ. ಅದನ್ನು ಡಾಕ್ಯುಮೆಂಟ್ ಮಾಡ್ತಾ ಹೋಗ್ತಾ ಇದೀವಿ.
ಇದರ ಜೊತೆಗೆ ನಾನು ನನ್ನ ಖಾಸಗಿ ಬದುಕು ಮಾತ್ರ ನಾನು ನೋಡ್ಕೊಂಡಿದ್ರೆ ನನಗೇನು ಅದೇನು ಹಂಗೆ ಬದುಕು ಕಟ್ಕೊಳ್ಳೋಕೆ ಆಗ್ತಾಯಿಲ್ಲ. ನಾನು ವೀರಪ್ಪನ ಜೊತೆಗಿರುವಾಗ ಈ ಬುಡಕಟ್ಟಿನ ಕಾಡಲ್ಲಿ ಸುಮಾರು ಕರ್ನಾಟಕ, ತಮಿಳುನಾಡು, ಕೇರಳ ಎಲ್ಲ ಕಾಡುಗಳಲ್ಲಿ ನಾನು ಸುತ್ತಾಡಿದ್ದೀನಿ. ಅಲ್ಲಿ ಎಲ್ಲಿ ಹೋದರೂ ಕೂಡ ನಾನು ಈ ಬುಡಕಟ್ಟು ಟ್ರೈಬಲ್ ಹಳ್ಳಿಗಳಿಗೆ ಹೋಗಿ ನಾನು ಅವ್ರನ್ನ ನೋಡ್ತಾ ಇದ್ದೆ. ಅವ್ರ ಹತ್ರ ನಾವು ಕಲಿಬೇಕಾದಂಥ ಸಿಕ್ಕಾಪಟ್ಟೆ ಮೌಲ್ಯಗಳಿದೆ. ಆದರೆ ಅವ್ರ ಹತ್ರ ಇಲ್ಲದ ಒಂದು ಕೊರತೆ ಏನಿದೆ ಅಂದರೆ, ಎಜುಕೇಷನ್ ಇಲ್ಲದ ಕಾರಣ ಅವ್ರನ್ನ ಅಲ್ಲಿಂದ ಓಡಿಸ್ತಾರೆ. ಅಲ್ಲೇ ನೆಲದಿಂದ, ನೆಲದಿಂದ, ನೆಲದಿಂದ ಓಡಿಸಿ, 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 ಓಡಿಸಿ ಅವ್ರ ನೆಲಗಳನ್ನು ಕಬಳೀಕರಣ ಮಾಡ್ತಾರೆ. ಅಲ್ಲಿ ಎಸ್ಟೇಟ್ಗಳ, ರೆಸಾರ್ಟ್ಗಳ ಪರಿವರ್ತನೆ ಆಗುತ್ತೆ. ಇದು ನಾನು ವೀರಪ್ಪನ ಹತ್ರ ಇದ್ದು ಒಂದು 4 ವರ್ಷ ಇದ್ದು ಜೈಲಿಗೆ ಹೋಗಿ, ಜೈಲಿಂದ 20 ವರ್ಷ ಜೈಲಿಂದ ಹೊರಗಡೆ ಬಂದ ಮೇಲೆ ನಾನು ಈ ಕಾಡಕ್ಕೆ ಹೋಗಿ ಬುಡಕಟ್ಟು ಹಳ್ಳಿಗಳು ನೋಡ್ತೀನಿ. ಆ ಹಳ್ಳಿ ಹಾಗೇ ಇದೆ. ಈ ಹಳ್ಳಿಗೂ ಈ ಸರ್ಕಾರಕ್ಕೂ, ಅದು ಕರ್ನಾಟಕ, ತಮಿಳ್ನಾಡು ಎರಡು ಕಡೆ ಹೇಳ್ತೀನಿ, ಈ ಹಳ್ಳಿಗೂ ಈ ಸರ್ಕಾರಕ್ಕೂ ತುಂಬ ಹತ್ತಿರ ಇದೆ. ಇದು ನನಗೆ ದೊಡ್ಡ ಅಪಾಯ ಅನಿಸಿತ್ತು. ಯಾಕಂದರೆ ಕಾಡು ದೊಡ್ಡ ನೀರನ್ನು, ಗಾಳಿಯನ್ನು ಉತ್ಪತ್ತಿ ಮಾಡುವಂಥ ದೊಡ್ಡ ಕಾರ್ಖಾನೆಯನ್ನು ಇಟ್ಕೊಂಡ್ರೆ, ಆ ಕಾರ್ಖಾನೆಯಲ್ಲಿ ಕೆಲಸ ಮಾಡೋರು ಈ ಬುಡಕಟ್ಟು. ಈ ಬುಡಕಟ್ಟಿಲ್ಲದೆ ಈ ಕಾಡು ಸುಭಿಕ್ಷವಾಗಿ ಇರೋಕ್ಕಾಗದೇ ಇಲ್ಲ. ಈ ಪರಿಸರಗಳನ್ನು ನೋಡುವ ಈ ದೃಷ್ಟಿಕೋನ ಕೂಡ ನಮ್ಮ ಸಮಾಜದಲ್ಲಿ ಸುಮಾರು ಬದಲಾವಣೆ ಆಗಬೇಕಿದೆ. ಇವ್ರು ಏನು ಅನ್ಕೊಳ್ತಾರೆ ಅಂದರೆ, ಈ ಪರಿಸರದೊಳಗೆ, ಈ ಕಾಡೊಳಗೆ ಈ ಬುಡಕಟ್ಟಿರೋದು ಈ ಕಾಡಕ್ಕೆ ಡಿಸ್ಟರ್ಬೆನ್ಸ್ ಅಥವಾ ಈ ಕಾಡು ಬೆಳವಣಿಗೆ ತೊಂದರೆ ಅಂತ ನೋಡ್ತಾರೆ. ಆಗ ಇಲ್ವೇ ಇಲ್ಲ. ಈ ಕಾಡು ಅಂದರೆ ಈ ಕಾಡಲ್ಲಿ ಇರುವಂಥ ಜಿಂಕೆಯಿಂದ ಹಿಡಿದು, ಆನೆಯಿಂದ ಹಿಡಿದು, ಹುಲಿಯಿಂದ ಹಿಡಿದು, ಅಲ್ಲಿರುವಂಥ ನಾಯಿ, ಹುಳ, ಚಿಟ್ಟೆಗಳು, ಅದ್ರ ಜೊತೆಗೆ ಇರುವಂಥ ನದಿಗಳು, ಬಂಡೆ, ಮರ, ಈ ಬುಡಕಟ್ಟು ಎಲ್ಲ ಸೇರಿದ ಪರಿಸರ. ಆದರೆ ಅವ್ರ ಬದುಕಲ್ಲಿ ಈಗ ಸಿಕ್ಕಾಪಟ್ಟೆ ತೊಂದರೆಗಳಿತ್ತು. ಆಮೇಲೆ ನಾನು ಬಂದ ಮೇಲೆ ನನಗೆ ಬೇಸರ ಇತ್ತು. ಆಮೇಲೆ ಸರ್ಕಾರ ಹೋಗೋಕ್ಕಾಗದಂಥ ಜಾಗದಲ್ಲಿ ನಾವು ಗೆಳೆಯರೆಲ್ಲ ಸೇರಿ ಒಂದು ಎರಡು ಶಾಲೆಯನ್ನು ಅಲ್ಲಿ ನಾವು ಕಟ್ಟಿದೆವು. ಆಮೇಲೆ ಅದರ ಜೊತೆಗೆ ಈ ನಮ್ಮೂರಲ್ಲಿರುವಂಥ ಈ 33 ಹಳ್ಳಿಗಳನ್ನು ಹೋಗಿ ಸ್ವಲ್ಪ ಸ್ಟಡಿ ಮಾಡಿದೆ. ಯಾಕೆ ಇವರು ಒಬ್ಬರು ಕೂಡ ಕೆಳಗೆ ಶಾಲೆಗೆ ಬರೋದೇ ಇಲ್ಲ, 8ನೇ ಕ್ಲಾಸ್ ಮುಗಿದ ಮೇಲೆ ಕೆಳಗಡೆ ಯಾರು ಕಾಲೇಜಿಗೆ ಹೋಗೋದಿಲ್ಲ, ಮತ್ತು ಮಾಸ್ಟರ್ ಡಿಗ್ರಿ ಮಾಡೋದಿಲ್ಲ, ಈ ಥರ ಎಂದು ನೋಡುವಾಗ ಈ ಶಾಲೆಯಲ್ಲಿ ಹೋಗಿ ಡ್ರಾಪ್ ಔಟ್ ಆದ ಮಕ್ಕಳ ಅಡ್ರೆಸ್ ಮತ್ತು ಇದೆಲ್ಲ ತಗೊಂಡು ತಗೊಂಡು ಹೋಗಿ ನೋಡುವಾಗ ನನಗೆ ಒಂದು ಅನಿಸಿತ್ತು, ಅವರು ಎಲ್ಲರೂ ಕೂಡ ವರ್ಷ ಪೂರ್ತಿ ಬೆಟ್ಟದಲ್ಲಿ ಇರಲ್ಲ, ಅವ್ರಿಗೆ ವರ್ಷ ಪೂರ್ತಿ ಇಲ್ಲಿ ಕೆಲಸ ಇಲ್ಲ. ಮಳೆಗಾಲದಲ್ಲಿ ಒಂದು 3 ತಿಂಗಳು, 4 ತಿಂಗಳು ಕೆಲಸ ಇರ್ತದೆ. ಉಳಿದ ಸಮಯದಲ್ಲಿ ಅವರೆಲ್ಲ ಏನು ಮಾಡ್ತಾರೆ, ಕೊಡಗು ಹೋಗ್ತಾರೆ, ವಿರಾಜಪೇಟೆ, ಕೊಡಗು, ನೀಲಗಿರಿ, ಏರ್ಕಾಡು ಇಲ್ಲೆಲ್ಲ ಹೋಗಿ ಎಸ್ಟೇಟ್ಲೆ ಕೆಲಸ ಮಾಡಕ್ಕೆ ಹೋಗ್ತಾರೆ. ಅದ್ರ ಜೊತೆಗೆ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಆಗ ಅವರು 6 ತಿಂಗಳು ಈ ಕಡೆ ಬರೋದೇ ಇಲ್ಲ, ಮತ್ತೆ ಅವರು ಶಾಲೆಗೆ ಬರಲ್ಲ, ಡ್ರಾಪ್ ಔಟ್ ಆಗ್ತಾರೆ. ಆಗ ಏನು ಮಾಡೋದು ಅಂತೇಳಿ ಯೋಚನೆ ಮಾಡುವಾಗ, ಈಗ ಇಷ್ಟು 33 ಹಳ್ಳಿಯಲ್ಲಿ ಸುಮಾರು ಒಂದು 25,000 ಜನ ಇದ್ದಾರೆ. ನಾವು ಈ 25,000 ಜನಕ್ಕೆ ನಾವು ಎಕನಾಮಿಕ್ ಆಗಿ ಏನು ಮಾಡೋಕ್ಕಾಗೋದಿಲ್ಲ, ಏನು ಮಾಡುವ ಅಂತೇಳಿ ಆಲೋಚನೆ ಮಾಡ್ತಾರೆ. ತಮಿಳುನಾಡಲ್ಲಿ ಸ್ಟಾರ್ಟಪ್ ಅಂತೇಳಿ ಒಂದು ಇನ್ಸ್ಟಿಟ್ಯೂಟ್ ಇದೆ. ಅದು ತಮಿಳುನಾಡು ಗೌರ್ಮೆಂಟಿನ ಕೆಳಗೆ ಕೆಲಸ ಮಾಡುವಂಥ ಒಂದು ಇನ್ಸ್ಟಿಟ್ಯೂಟ್ ಅದು. ಅದರಲ್ಲಿ ಒಂದು ಸೆಕ್ರೆಟರಿ ಇದ್ದಾರೆ. ನಾವು ನಮ್ಮ ತಮಿಳುನಾಡು CM ಹತ್ರ ಹೋಗಿ ಇದರ ಸಮಸ್ಯೆಗಳನ್ನು ನಾವು ಹೇಳ್ಕೊಂಡು, ಹಿಂಗಿದೆ ಸರ್, ಕಾಡಲ್ಲಿರುವಂಥ ಉತ್ಪತ್ತಿಗಳನ್ನು, ಅದು ಕಾಡಲ್ಲಿ ಸಿಕ್ಕುವಂಥ ಸೋರ್ಸ್ಗಳನ್ನು ಸೊ ಅದರಿಂದ 1 ರೂಪಾಯಿ ಕೂಡ ಅಲ್ಲಿರೋ ಬುಡಕಟ್ಟಿಗೆ ಸಿಗೋದಿಲ್ಲ. ಅವರೆಲ್ಲರನ್ನು ಕೂಡ ಕೆಳಗಿನವರು ಬಂದು ಅಲ್ಲಿರುವಂಥ ಕಡ್ಕಾಯಿ, ಜೇನುತುಪ್ಪ ಅಥವಾ ಈ ಪರ್ಕೆಗಳು ಬೇರೆ ಬೇರೆ ಎಲ್ಲನೂ ತಗೊಂಡು ಹೋಗ್ತಾರೆ. ಅಲ್ಲಿ ಬುಡಕಟ್ಟು ಇನ್ವಾಲ್ವ್ ಆಗೋದೇ ಇಲ್ಲ. ಆಮೇಲೆ ಅವ್ರು ಹೇಗೆ ಅವರು ಬದುಕು ಕಟ್ಕೊಳ್ಳೋದು ಹಾಗಂತೇಳಿ ನಾವು ಪ್ರಶ್ನೆ ಮಾಡುವಾಗ ಅವ್ರು ಸ್ಟಾರ್ಟಪ್ ನಮ್ಮನ್ನು ಕಳಿಸಿದ್ರು, ನೀವು ಸ್ಟಾರ್ಟಪ್ಪಲ್ಲಿ ಹೋಗಿ ಇಂಥವ್ರು ನೋಡಿ ಅಂತೇಳಿ. ಆಮೇಲೆ ನಾವು ಬಂದು ಸ್ಟಾರ್ಟಪ್ಪಲ್ಲಿ ಬಂದು ಮಾತಾಡ್ದೆ ಅವ್ರೇನು ಹೇಳಿದ್ರು, ನೀವೇನಾದರೂ ಒಂದು ಪ್ರಾಜೆಕ್ಟ್ ಥರ ಅಥವಾ ಅವ್ರಿಗೆ ಏನು ಮಾಡಬೇಕಂತ ಹೇಳಿ ನೀವೇನಾದರೂ ನೀವು ನಿಮ್ಮ ಐಡಿಯಾಲಜಿ ಇದ್ದರೆ ನೀವು ಹೇಳ್ರಿ, ಮಾತಾಡೋಣ. ಆಮೇಲೆ ನಾವು ಇಲ್ಲಿ ಬಂದ ಮೇಲೆ ಆಲೋಚನೆ ಮಾಡಿ ಏನು ಮಾಡೋದು, ಇಷ್ಟು ಜನ ಈಗ ಇವ್ರಿಗೆ ವರ್ಷ ಪೂರ್ತಿ ಈ ಬೆಟ್ಟದಲ್ಲಿ ಕೆಲಸ ಸಿಗಬೇಕು. ಈ ವರ್ಷ ಪೂರ್ತಿ ಬೆಟ್ಟದಲ್ಲಿ ಕೆಲಸ ಸಿಕ್ಕಿದ್ರೆ ಈ ಮಕ್ಕಳೆಲ್ಲ ಶಾಲೆಗೆ ಬರ್ತಾರೆ, ಇಲ್ಲದ್ರೆ ಅವ್ರು ಏನು ಮಾಡ್ತಾರೆ, ಮತ್ತೆ ವಲಸೆ ಹೋಗ್ತಾರೆ, ಅಲ್ಲಿ ಡ್ರಾಪ್ ಔಟ್ ಆಗ್ತಾರೆ. ಆಮೇಲೆ ನಾವು ಆಲೋಚನೆ ಮಾಡ್ದೆ, ಈ ಕಾಡಿಗೆ ದೊಡ್ಡ ಮಟ್ಟಿಗೆ ತೊಂದರೆ ಇರೋದು ಈ ರೋಜದ ಮುಳ್ಳು ಅಂತ, ಈ ಲ್ಯಾಂಟನಾ ಕ್ಯಾಮ್ರಾ. ಇದನ್ನು ನಾವು ಏನಾದರೂ ಒಂದು ಮಾಡಬೇಕೆಂದೇಳಿ ಆಲೋಚನೆ ಇತ್ತು. ಆಮೇಲೆ ಬ್ಯಾಂಗ್ಳೂರಲ್ಲಿ ಏಟ್ರಿ ಅಂತೇಳಿ ಒಂದು ಸಂಸ್ಥೆ ಇತ್ತು. ಆ ಸಂಸ್ಥೆ ಹತ್ರ ಹೋಗಿ ನಾವು ಸಣ್ಣ ಅಪ್ರೋಚ್ ಮಾಡಿದ್ವು. ಆಮೇಲೆ ಈ ನಾವು ಅಲ್ಲಿ ಹೋಗೋಕ್ಕೆ ಮುಂಚೆ ಏನು ಮಾಡಿದ್ವು, ಈ ಲ್ಯಾಂಟನಾ ಕ್ಯಾಮ್ರಾ ಎಲ್ಲ ತಗೊಂಡು ಲ್ಯಾಬ್ಗೆಲ್ಲ ಕಳಿಸಿದ್ದು. ಆಮೇಲೆ ಅವ್ರು ಹೇಳಿದ್ರು, ಇದನ್ನು ಒಂದು 90 ಡಿಗ್ರಿ ಇಲ್ಲಿ ಬೆಂಕಿ ಇದರಲ್ಲಿ ಬಿಸಿ ನೀರಲ್ಲಿ ನೀವು ಇದನ್ನು ಹಾಕಿ ಇಟ್ಬಿಟ್ರೆ ಇದಕ್ಕೆ ಲೈಫ್ ಒಂದು 15ರಿಂದ 20 ವರ್ಷ ಬರುತ್ತೆ ಅಂತ. ಆಮೇಲೆ ಈ ಏಟ್ರಿ ಅವರ ಸಪೋರ್ಟ್ ತಗೊಂಡು MM ಹಿಲ್ಸಲ್ಲಿ ನಾರಾಯಣನ್ ಹಾಗಂತೇಳಿ ಒಬ್ಬರು ಇದ್ದರು ಟ್ರೈನರ್, ಅವ್ರು ಕರ್ಕೊಬಂದು ನಾವು ಈ ಥರ ಟೇಬಲ್ ಚೇರ್ಗಳನ್ನು ಇದ್ರ ಮುಖಾಂತರ ಮಾಡೋಣ ಅಂತೇಳಿ ಫಸ್ಟ್ ಮಾಡೋಕ್ಕೆ ಶುರು ಮಾಡಿದ್ವು. ಕಾಡಲ್ಲೇ ನಮಗೆ ಸುಮ್ಮನೆ ಪುಕ್ಸಟಿಯಾಗಿ ಅದು ಇದು ಸಿಗುತ್ತೆ, ರೋಜದ ಗಿಡಗಳೆಲ್ಲ ಸಿಗುತ್ತೆ. ಫಾರೆಸ್ಟ್ ಹತ್ರ, ತಮಿಳ್ನಾಡು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹತ್ರ ಅದನ್ನು ಹಾಳು ಮಾಡೋಕ್ಕೆ ಅಥವಾ ನಿರ್ಮೂಲನೆ ಮಾಡೋಕ್ಕೆ ಯಾವುದೇ ಅವ್ರ ಹತ್ರ ಪ್ರಾಜೆಕ್ಟ್ ಇಲ್ಲ. ಆದರೆ ಅವ್ರಿಗೆ ಅದು ಭಾಳ ತೊಂದರೆ ಆಗುತ್ತೆ. ಯಾಕೆ ತೊಂದರೆ ಆಗುತ್ತೆ ಅಂದರೆ, ಈ ಗಿಡ ಬಂದ ಜಾಗದಲ್ಲಿ ಯಾವುದೋ ಒಂದು ಸಣ್ಣ ಒಂದು ಜಿಂಕೆನೂ ಒಳಗೆ, ಆನೆನೂ ಒಳಗೆ ಹೋಗೋಕ್ಕಾಗೋದಿಲ್ಲ. ಅಷ್ಟು ಮಟ್ಟಿಗೆ ಫುಲ್ ಈ ಥರ ಬಳ್ಳಿ ಥರ ಕಟ್ಕೊಳುತ್ತೆ. ಮತ್ತು ಅದಕ್ಕೆ ಕೆಳಗೆ ಸಣ್ಣ ಹುಲ್ಲು ಕೂಡ ಬರಲ್ಲ. ಇದು ವರ್ಷದಲ್ಲಿ 2ರಿಂದ 3 ಸತಿ ಹಣ್ಣು ಬಿಡುತ್ತೆ. ಈ ಪಕ್ಷಿಗಳಿಗೆ ಒಳ್ಳೆ ಆಹಾರ ಅದು. ತಿಂದ್ಬಿಟ್ಟು ಕಾಡು ಪೂರ್ತಿ ತಗೊಂಡೇ ಆಗುತ್ತೆ. ಎಲ್ಲ ಪೂರ್ತಿ ಕಾಡೆಲ್ಲ ಈ ಪೊದೆಗಳಾಗೇ ಬರ್ತಾ ಇದೆ. ಇದು ಏನಾಗುತ್ತೆ ಅಂದರೆ, ಕಾಡಿನ ಪರಿಸರಗಳಲ್ಲಿ ದೊಡ್ಡ ತೊಂದರೆಗಳು ಉಂಟಾಗುತ್ತೆ. ಯಾಕಂದರೆ ಈ ಹುಲ್ಲು ಇರುವಂಥ ಜಾಗದಲ್ಲಿ ಗ್ರಾಸ್ ಲ್ಯಾಂಡ್ ಪೂರ್ತಿ ಇದು ಆಕ್ರಮಿಸ್ಕೊಂಡಿದೆ. ಈ ಗ್ರಾಸ್ ಲ್ಯಾಂಡ್ ಇಲ್ಲದ್ರೆ ಬರುವಂಥ ಮಳೆ ನೀರನ್ನು ಭೂಮಿಯೊಳಗೆ ಕಳಿಸೋದು ಈ ಗ್ರಾಸ್ ಲ್ಯಾಂಡೇ. ಈ ಹುಲ್ಲುಗಳನ್ನು, ಹುಲ್ಲು ಏನು ಮಾಡ್ತದೆ, ಮಳೆ ಮತ್ತು ಹನಿಗಳನ್ನು, ಈ ಇಬ್ಬನಿಗಳನ್ನು ಅದು ಹೀರ್ಕೊಂಡು ಮತ್ತೆ ಭೂಮಿಯೊಳಗೆ ಕಳಿಸ್ತಾ ಇರ್ತದೆ. ಈ ಹುಲ್ಲು ಇಲ್ಲದ್ರೆ ಅಲ್ಲಿ ಇರುವಂಥ ಪ್ರಾಣಿಗಳ ಮೇಲೆ ಪರಿಣಾಮ ಬೀಳುತ್ತೆ, ಅಲ್ಲಿರುವಂಥ ನೀರಿನ ಅಂಶದ ಮೇಲೆ ಪರಿಣಾಮ ಬೀಳುತ್ತೆ. ಆಮೇಲೆ ಇದೆಲ್ಲ ಕೂಡ ಒಂದು ಚೈನ್ ಲಿಂಕ್ ಇದೆ. ಹಾಗೆ ನಾವು ಇದಕ್ಕೆ ಏನಾದ್ರು ಮಾಡಬೇಕೆಂದೇಳಿ ನಾವು ಅದನ್ನು ಕೆಲಸ ಶುರು ಮಾಡಿದ್ವು. ಈ ಲ್ಯಾಂಟನಾ ಕ್ಯಾಮ್ರಾಕ್ಕಾಗಿ ಒಂದು ಪ್ರಾಜೆಕ್ಟನ್ನು, ಒಂದು ವರ್ಕನ್ನು ಮಾಡ್ಕೊಂಡು ಹೋಗಿ ಗೌರ್ಮೆಂಟ್ ಹತ್ರ ಕೊಟ್ಟು, ಗೌರ್ಮೆಂಟ್ ಏನು ಮಾಡಿದ್ರು, ಸ್ಟಾರ್ಟಪ್ ಕಳಿಸಿದ್ರು. ಸ್ಟಾರ್ಟಪ್ ಬಂದು ನಮ್ಗೆ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ತಮಿಳ್ನಾಡು ಗೌರ್ಮೆಂಟ್ ಸ್ಟಾರ್ಟಪ್.
ಒಂದು 20 ಲಕ್ಷ ರೂಪಾಯಿ ನಮಗೆ ದುಡ್ಡು ಕೊಟ್ಟು ಈ ಕೆಲಸವನ್ನು ಅವರು ಸ್ಟಾರ್ಟ್ ಮಾಡಿದ್ರು. ಹೆಂಗೆ ಅಂದರೆ, ಫಸ್ಟ್ ನಾವು ಒಂದು ಎರಡು ಹಳ್ಳಿಗಳಲ್ಲಿ ಕೆಲಸ ಶುರು ಮಾಡಿದ್ವು. ಯಾಕಂದರೆ ಎಲ್ಲ ಕಡೆ ಒಂದೇ ಕಡೆ ಮಾಡೋಕ್ಕಾಗಲ್ಲ ಅಂತೇಳಿ ಎರಡು ಕಡೆ ಶುರು ಮಾಡಿ ಅದಕ್ಕೊಂದು ಬಿಲ್ಡಿಂಗನ್ನು ನಾವು ಕಟ್ಟಿದ್ವು. ಗೆಳೆಯರು ನಾವೆಲ್ಲ ಸೇರಿ ಒಂದು 25 ಲಕ್ಷ ರೂಪಾಯಿಗೆ ಮೇಲೆ ಖರ್ಚಾಯಿತು. ಅದು ನಾವೇ ನಮ್ಮ ಸೋರ್ಸ್ಗಳನ್ನೇ ಬಳಸ್ಕೊಂಡು ಅದು ಬಿಲ್ಡಿಂಗ್ ಕಟ್ಟಿ ಅಲ್ಲಿ ಒಂದು ಟ್ರೈನಿಂಗ್ ಕೊಡ್ತಾ, ಚೇರ್, ಟೇಬಲ್, ಫರ್ನಿಚರ್ಸ್ ಮತ್ತು ಈ ಈಚಿನ ಮರದ ಹುಲ್ಲು ಪೊರಕೆ ಮಾಡೋದು ಮತ್ತು ಇದೆಲ್ಲನೂ ಕೂಡ ಅಲ್ಲಿ ನಡೀತದೆ. ಈಗ ಅದು ನಡೆಯೋದ್ರಿಂದ ಏನು ಮಾಡ್ತಾರೆ ಮಕ್ಕಳು, ಇಲ್ಲಿ ಜನ ಹಳ್ಳಿ ಬಿಟ್ಟು ಹೋಗೋದಿಲ್ಲ ಮತ್ತು ಮಕ್ಕಳೆಲ್ಲ ಶಾಲೆಗೆ ಹೋಗ್ತಾರೆ. ಈ ಎಜುಕೇಷನ್ ಮಾತ್ರ ನಾನು ಬಲವಾಗಿ ನಂಬ್ತಾ ಇರೋದೇನೆಂದರೆ, ಅವ್ರ ಹತ್ರ ಈ ಕಾಡಿನ ಬಗ್ಗೆ ಬೇರೆ ಬೇರೆ ಮಾನವ ಮೌಲ್ಯಗಳು ಸಿಕ್ಕಾಪಟ್ಟಿದೆ ಟ್ರೈಬಲ್ ಹತ್ರ. ಅವ್ರ ಹತ್ರ ಕಲಿಬೇಕಾದಂಥ ಸುಮಾರು ವಿಚಾರಗಳು ಅವ್ರ ಹತ್ರ ಇದೆ. ಆದರೆ ಅವ್ರಿಗೆ ಎಜುಕೇಷನ್ ಇಲ್ಲದ ಕಾರಣ ಅವರು ಅಲ್ಲಿಂದ ಕೆಳಗೆ ಜೀತಗಾರಿಕೆಯಾಗಿ ಬೇರೆ ಬೇರೆ ಕೆಲಸಗಳಿಗಾಗಿ ಬಂದು ಇಲ್ಲಿ ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿ ಇದೆ. ಈ ಎಜುಕೇಷನ್ ಮಾತ್ರ ಅವ್ರಿಗೊಂದು ಸ್ವಾಭಿಮಾನವಾದಂಥ ಬದುಕನ್ನು ಕಟ್ಟಿಕೊಳ್ಳುತ್ತೆ ಅಂತೇಳಿ ನಾನು ಬಲಮ ನಂಬಿದೆ. ಅದರ ಸುತ್ತಮುತ್ತ ಈ ಕೆಲಸ ಮಾಡ್ತಾ ಇದ್ದೀವಿ. ಅದು ಕೂಡ ಈಗ ಭಾಳ ಯಶಸ್ವಿಯಾಗಿ ಅಲ್ಲಿ ನಮ್ಮ ಬೆಟ್ಟದಲ್ಲಿ ನಡೀತಾ ಇದೆ. ಅದರಲ್ಲಿ ಒಂದು Bargur Solaga Tribal Creation Private Limited ಅಂತೇಳಿ ಒಂದು ಪ್ರೈವೇಟ್ ಲಿಮಿಟೆಡ್ ಒಂದು ಕಂಪನಿಯನ್ನು ಕಟ್ಟಿದ್ದು. ಆ ಕಂಪನಿಯಲ್ಲಿ ಬೇರೆ ಯಾರನ್ನು ಕೂಡ ಒಳಗೆ ಯಾರು ಇನ್ವಾಲ್ವ್ ಆಗಬಾರ್ದು, ಇನ್ಕ್ಲೂಡಿಂಗ್ ನಾನು ಕೂಡ. ನಾನು ಹೊರಗಡೆ ಇರ್ತೀನಿ ಅಷ್ಟೇ. ಆ ಕಂಪನಿಯಲ್ಲಿರುವ ಐದು ಡೈರೆಕ್ಟರ್ಗಳು ಬುಡಕಟ್ಟೆ. ಆ ಐದು ಡೈರೆಕ್ಟರ್ಗಳಿಗೆ ಮಾತ್ರ ಅಲ್ಲಿ ತೀರ್ಮಾನ ಮಾಡ್ತಾರೆ, ಏನು ಉತ್ಪತ್ತಿ ಸಿಗುತ್ತೆ, ಅದು ಏನು ಬೆಲೆ ನಿರ್ಣಯ ಮಾಡಬೇಕು, ಎಲ್ಲನೂ ಕೂಡ ಆ ಡೈರೆಕ್ಟರ್ಗಳೇ ಅವ್ರುಗಳೇ ಬುಡಕಟ್ಟುಗಳೇ ಮಾಡ್ತಾರೆ. ಅದು ಕಂಪನಿ ಭಾಳ ಚೆನ್ನಾಗಿ ಅದು ಮೂವ್ ಆಗ್ತಾ ಇದೆ. ನಾವು ಅವ್ರಿಗೆ ಒಂದು ಮಾರ್ಕೆಟಿಂಗ್ ಸೈಡಲ್ಲಿ ಅವ್ರಿಗೊಂದು ನಾಲೆಜ್, ನಮ್ಮ ಹತ್ರ ಇರೋ ನಾಲೆಜ್ ಶೇರ್ ಮಾಡ್ತೀವಿ ಅಷ್ಟೇ. ಈಗ ಅವರೇ ಕಲ್ತ್ಕೊಂಡಿದ್ದಾರೆ, ಈಗ ಎಲ್ಲನೂ ಅವರೇ ಆ ಕಂಪನಿಯನ್ನು ನಡೆಸ್ತಾ ಇದ್ದಾರೆ. ಜೊತೆ ಜೊತೆಗೆ ನಾವು ಇದನ್ನು ಕೆಲಸಗಳು ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತೀವಿ. ಸುಮಾರು ಅಲ್ಲಿ ಎಜುಕೇಷನ್ ಮುಗಿದು ಮಕ್ಕಳನ್ನು ಹೊರಗಡೆ ಇಲ್ಲಿ ಕೆಳಗೆ ತಗೊಂಡು ಕೂಡ ನಾವು ಡಿಗ್ರಿ ಹೋಲ್ಡರ್ ಆಗಿ ಬೇರೆ ಬೇರೆ ನಮ್ಮ ಡಿಸ್ಟಿಕಲ್ಲಿ ಮೊಟ್ಟ ಮೊದಲ ಬಾರಿಗೆ ಬುಡಕಟ್ಟುಗಳು ಈಗ ಡಿಗ್ರಿಗೆ ಕಂಪ್ಲೀಟ್ ಮಾಡೋಕ್ಕೆ ನೆಕ್ಸ್ಟ್ ಇಯರ್ ಕಂಪ್ಲೀಟ್ ಮಾಡ್ತಾರೆ. ಅದು ನಮಗೆ ಒಂದು ಹೆಮ್ಮೆಯ ವಿಚಾರ ಅದು.